ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ಶಂಕರ್ ಹೆಬ್ಬಾಳ್. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಮದರಿ ಗ್ರಾಮದಿಂದ ಗಾಳಪೂಜಿ ಗ್ರಾಮದ ಕೃಷ್ಣಾ ನದಿ ತೀರದಲ್ಲಿ ಆಂಧ್ರ ಪ್ರದೇಶದಿಂದ ಬಂದಿರುವ ಕೆಲವರು ಅನಧಿಕೃತವಾಗಿ ರಾತ್ರಿ ಸಮಯದಲ್ಲಿ ನದಿಗೆ ಇಳಿದು ಅಕ್ರಮ ಮೀನುಗಾರಿಕೆಯಲ್ಲಿ ತೊಡಗಿದ್ದು, ಕಳೆದ ಭಾನುವಾರ ದಿಢೀರ್ ದಾಳಿ ನಡೆಸಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ ಎಂದು ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಶರಣಗೌಡ ಬಿರಾದಾರ್ ತಿಳಿಸಿದರು.
ಚರ್ಚೆ ಆಯಿತು. ಬಾಗಲಕೋಟೆ ಜಿಲ್ಲೆಯಿಂದನೂ ಸುಮಾರು ಎಲ್ಲ ಮೀನುಗಾರರು ಹೊರಗಾಗ್ತಾ ಇದ್ದಾರೆ. ಈಗ ನಾವು ಮೊನ್ನೆ ಹೋಗಿ ತಾಲೂಕ್ ಪಂಚಾಯತಿ ಇದರಿಂದ ನಮ್ಮ ಜಂಟಿ ನಿರ್ದೇಶಕರು ವಲಯ ಮಟ್ಟದಲ್ಲಿ ಬರ್ತದೆ ಸರ್, ಬೆಳಗಾವಿ JD ಅವರು ನೇತೃತ್ವದಲ್ಲಿ ಎಲ್ಲ ದಾಳಿ ಮಾಡಿ ಅವ್ರ ಮೇಲೆ FIR ಕೂಡ ಮಾಡಿದ್ದೇವೆ.
ಹಿನ್ನೀರಿನಲ್ಲಿ
ಸುಮಾರು ಯಾರು ಆಂಧ್ರ ಪ್ರದೇಶದ ಮೂಲದವರು ಬಂದು ಈ ಹೊಳೆ ದಡದಲ್ಲಿ ಸರ್ ಸುಮಾರು ಕೆಲವು ಹಿನ್ನೀರಿನಲ್ಲಿ ಎಲ್ಲಿಂದಂದ್ರೆ ಈಗ ಈ ಕಡೆ ಮಧುರಿದಿಂದ ಸ್ಟಾರ್ಟ್ ಆಗಿದ್ದು ಅಪ್ ಟು ನಮಗೆ ಗಾಳ್ಪೂಜಿ ಲಾಸ್ಟ್ ವಿಲೇಜ್ ತನಕನೂ ಸುಮಾರು ಹಳ್ಳಿಯಲ್ಲಿ ಬಂದಿದೆ ಸರ್.
ಅದ ಹಿನ್ನೀರಿನ ಇದು ಮಾಡ್ತಾರೆ.
ಮೊನ್ನೆ ನಾವು ಸಬ್ ಇನ್ಸ್ಪೆಕ್ಟ್ರು ನಾವು ಮೊನ್ನೆ ಸಂಡೇ ದಿನ ಹೋಗಿ ನಾವು ಇದಕ್ಕೆ ಎಲ್ಲಿ ಸರ್ ಟಕ್ಕಳಿತಿ ಗ್ರಾಮಕ್ಕೆ ಹೋದಾಗ ಈ ಪಂಚಾಯತಿಯಿಂದ ಇಬ್ಬರು ನಮಗೆ ಸಾಕ್ಷಿ ಕರೆಸಿದ್ದೆವು. ಆ ಟೈಮಲ್ಲಿ ನಾವು ವಾರ್ನಿಂಗ್ ಮಾಡಿದೆವು ಸರ್. ತಾವು ಕೂಡ ಒಂದು ಇನ್ಸ್ಟ್ರಕ್ಷನ್ ಕೊಡಿ ಸರ್ ಎಲ್ಲ PDOಗಳಿಗೆ. ಅನಧಿಕೃತ ಯಾರು ಮೀನುಗಾರರು ಆಂಧ್ರ ಮೂಲದವ್ರು ಬಂದಿಸಿದ್ರೆ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಏರಿಯಾದಲ್ಲಿ ಬಂದು ಅವರು ಬಿಡಾರ ಅಂದರೆ ಗುಡಿಸಲುಗಳು ಹಾಕಿ ಅನಧಿಕೃತ ಅಂದ್ರೆ ಮತ್ತು ಯಾಂತ್ರಿಕತ ದೋಣಿ ತೊಗೊಂಡು ಮೀನುಗಾರಿಕೆ ನೈಟ್ ರಾತ್ರಿ ಹೊತ್ತಲ್ಲಿ ಶಿಕಾರ ಮಾಡ್ತಾರೆ ಸರ್.
ಹ್ಮ್.
ಹಿಂಗಾಗಿ ಇರೋದ್ರಿಂದ ನಮ್ಮಲ್ಲಿ ಏನಾಗಿದೆ ಅಂದರೆ ಸಣ್ಣ ಕಣ್ಣಿನ ಬಲೆ ಮತ್ತು ಯಾಂತ್ರಿಕತ ಬೋಟ್ಗಳು ಹಾಕಿ ಅವರು ಮೀನುಗಾರಿಕೆ ಮಾಡೋದ್ರಿಂದ ಈಗ ಹೆಚ್ಚು ಕಡಿಮೆ ಜಲಾಶಯದಲ್ಲಿ ಮೀನಿನ ಸಂತತಿನೇ ಪೂರ ಕಡಿಮೆ ಆಗಿದೆ. ಅಂದರೆ ಸ್ಥಳೀಯ ಮೀನುಗಾರರಿಗೆ ಯಾವುದೋ ಅವಕಾಶ ಸಿಗ್ತಾ ಇಲ್ಲ. ಹೀಗಾಗಿ
ನಿಮ್ಗೆ PDOಗಳು ಎಷ್ಟು ಯಾವ ಯಾವ ಪಂಚಾಯತಿ ಬರ್ತಾವ್ರಿ ನೀವು ಹೇಳ್ರಿ. ನೀವು
ಅಂಗಡಿ, ಆಲೂರು, ಹೆಬ್ಬೇರಿ, ಕಾಳಗಿ.
ಸರ್ ಇಲ್ಲಿಂದ ನನಗೆ ಪಂಚಾಯತಿ ಅಷ್ಟು ಐಡಿಯಾ ಇಲ್ಲ, ಬಟ್ ಸಾಹೇಬ್ರಿಗೆ ಐಡಿಯಾ ಇರುತ್ತೆ.
ಸರ್, ನಂಗೆ ಗೊತ್ತಿದೆ, ನಾನು ಹೇಳ್ತೀನಿ.
ಹಾಂ ಸರ್, ಒಂದು ಸ್ವಲ್ಪ ಪಂಚಾಯತಿ ಈ ಮೊನ್ನೆ ಒಂದು 15 ಲಕ್ಷ ಮಾನ್ಯ ಶಾಸಕರಿಗೆ ಕರ್ಕೊಂಡು ಮೀನು ಕೂಡ ಬಿಟ್ಟಿರೋ ತಂಗಡಿಯಲ್ಲಿ.
ನೀವು ರೀಸೆಂಟ್ ಆಗಿ ಮೀನು ಬಿಟ್ಟಿರ್ಬೇಕಲ್ಲ ಅದು. ಅದೇ ಬಿಟ್ರಲ್ಲ.
ಈ ಬಿಟ್ಟಂತ ಮೀನು ಕೂಡ ಸಣ್ಣ ಕಣ್ಣಿನ ಬಲಿ ಹಾಕಿದಂದ್ರೆ ಸರ್ ಅದರಲ್ಲಿ ಎಲ್ಲ ಅವು ಸಹ ಜಂತುಗಳು.
ಅದು ವೆರಿ ರಾಂಗ್.
ಹೌದೌದು.
ಬೇರೆ ರಾಜ್ಯದವ್ರು ಬಂದು ಇಲ್ಲೇ ನಮ್ದು ಇದ್ರಲ್ಲಿ ಮಾಡ್ತಾರೆ.
ಎಸ್ ಸರ್, ಎಸ್ ಸರ್. ಈಗ ಹೀಗಾಗಿ ನಮ್ಮಲ್ಲಿ ಒಂದು
ಇಲ್ಲ, ಈಗ ನೀವು ಇವತ್ತೇ ಫಸ್ಟ್ ಹೇಳ್ತಾ ಇರೋದು.
ಹೌದೌದು ಹೌದು ಒಂದ್ ಎರಡು ಮೂರು ನಾನು ವಿಸಿಟ್ ಇಲ್ಲ ಇಲ್ಲ ಸರ್.
ಈಗ ನೀವು ಬಂದ್ಮೇಲೆ ನಾವು ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ವಿ. ಮೂರ್ನಾಲ್ಕು ಮೀಟಿಂಗ್ ಅಲ್ಲಿ ಹೇಳಿರ್ಲಿಲ್ಲ, ಇವತ್ತು ಹೇಳಿದ್ರಿ.
ನಾವು ಕೂಡ ಅಲ್ಲಿ ಏನ್ ಮಾಡಿದ್ದೇವೆ, ನಾವು ಹೋಗಿ ನಾವು ಎಬ್ಸಲಿಕ್ಕೆ ಪ್ರಯತ್ನ ಒಂದು 2-3 ಸರಿ ರೇಡ್ ಕೂಡ ಮಾಡಿದೆ, ಮಾಡಿ ಪೊಲೀಸ್ ಕರ್ಕೊಂಡು ಹೋಗಿ ನಾನು ಮಾಡಿದ್ದು. ಬಟ್ ಈ ಸರಿ ಏನಾಗಿದೆ, ಲಾಸ್ಟ್ ಅಧಿವೇಶನದಲ್ಲಿ ಇದು ಮ್ಯಾಟರ್ ಸೀರಿಯಸ್ ಆದ ಬಳಿಕ ನಮ್ಮಲ್ಲಿ ಟಾಸ್ಕ್ ಫೋರ್ಸ್ ಸಮಿತಿ ಮಾಡಿ ಮಾಡಿ ಅಂತ.
ಅಲ್ಲ, ಇದು ನಾವು ನಿಮ್ಗಿಂತ ಸ್ಥಳೀಯ ಲೋಕಲ್ ಇದ್ದವ್ರಿಗೆ awareness ಆಗಬೇಕು.
Yes sir, yes sir, yes sir, yes sir.
ಅವ್ರು ನಿಮ್ಗೆ ಇನ್ಫಾರ್ಮೇಶನ್ ಮಾಡ್ತಾರ. ನಿಮ್ದು ಫೋನ್ ನಂಬರ್ನ ಮೊದಲು ಎಲ್ಲ ಪಂಚಾಯತಿಯಲ್ಲಿ ನಾವು ಹಚ್ತೀವಿ. ಮೀನುಗಾರಿಕೆ ಇಲಾಖೆಯವರು ಇಲ್ಲಿ ಏನಾದರೂ ಅನಧಿಕೃತವಾಗಿ ಮೀನು ಹಿಡಿಯೋರಿದ್ರೆ ಇಮಿಡಿಯೇಟ್.
ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಕೆಡಿಪಿ ಸಭೆಯಲ್ಲಿ ಅವರು ಇಲಾಖೆಯ ಪ್ರಗತಿ ವರದಿ ನೀಡುವ ಸಮಯದಲ್ಲಿ ಈ ವಿಷಯವನ್ನು ಬಹಿರಂಗಪಡಿಸಿದರು.
ಅಕ್ರಮವಾಗಿ ನದಿ ತೀರದಲ್ಲಿ ಶೆಡ್ ಟೆಂಟ್ ಹಾಕುವುದಕ್ಕೆ ಕಡಿವಾಣ ಹಾಕಲು ಸ್ಥಳೀಯ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೆ ಮೇಲಧಿಕಾರಿಗಳು ಸೂಚನೆ ನೀಡಬೇಕು ಎಂದು ವಿನಂತಿಸಿದರು. ಇದಕ್ಕೆ ಉತ್ತರಿಸಿದ ತಾಲೂಕು ಪಂಚಾಯತಿ ಇಒ ವೆಂಕಟೇಶ್ ವಂದಾಲ್, ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೆ ತಕ್ಷಣ ಈ ಕುರಿತು ಸೂಚನೆ ನೀಡಲಾಗುತ್ತದೆ ಎಂದು ತಿಳಿಸಿದರು. ಶಿಕ್ಷಣ ಇಲಾಖೆಯ ಮೇಲಿನ ಚರ್ಚೆಗೆ ಸಂಬಂಧಿಸಿದಂತೆ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ತಾಲೂಕು ಪಂಚಾಯಿತಿ ಆಡಳಿತ ಅಧಿಕಾರಿಯೂ ಆಗಿರುವ ಜಂಟಿ ಕೃಷಿ ನಿರ್ದೇಶಕರಾದ ಶಿವನಗೌಡ ಪಾಟೀಲ್ ಬಿಒ ಬಿಎಸ್ ಸಾವಳಿಗೆ ಅವರಿಗೆ ಸೂಚನೆ ನೀಡಿದರು.
ಸರ್, ಅದು ಹೆಚ್ಚು ಇದಕ್ಕೆ ತರಗತಿ ಗೈರು ಉಳಿತಕ್ಕಂಥದ್ದು ನಮಗೊಂದು ದೊಡ್ಡ ಸವಾಲಾಗಿದೆ. ಶಾಲೆಗೆ ಬಂದವ್ರಿಗೆ ನಾವು ಚೆನ್ನಾಗಿ ವರ್ಕ್ ಮಾಡ್ಬೋದು ಸರ್, ಬಟ್ ಬರದವ್ರಿಗೆ ಭಾಳ ಕಷ್ಟ ಆಗ್ತದೆ ಸರ್. ಅದಕ್ಕೆ ನಾವು ಪಾಲಕರಿಗೆ convince ಮಾಡಿ ಫೋನ್ ಹಚ್ಚಿ Serious ತೊಗೊಂಡು ಸರ್.
But you should be serious.
ಸರ್, ನಮ್ಮ
ನಿಮ್ಮ CR ಇವರು ಹೆಡ್ ಮಾಸ್ಟ್ರು, ಟೀಚರ್ಸು, ಒಳ್ಳೊಳ್ಳೆ ಟೀಚರ್ ಅದಾರ್ರಿ.
ಹ್ಞೂ ಹ್ಞೂ ಹೌದು ಸರ್.
ಬಿ ಸೀರಿಯಸ್. ಈ ರೀತಿ ಆಗ್ಯದ, ಯಾಕೆ ಮಾಡಬಾರ್ದು ಇದನ್ನ? ಈ ಸಲ ಮಾಡಿ ತೋರ್ಸೋ. ಮತ್ತೆ ನಿಮ್ಮ ಈಗ that should be a positive energy ನಿಮ್ಮೆಲ್ಲರಲ್ಲಿ.
ಹಾಂ, ಮಾಡ್ತಾಯಿದ್ದೀವಿ. ಹೌದು,
ಏ ಬಿಡು ಮರೆ, ನಮ್ಮ ಇಲಾಖೆಗೆ ಈ ರೀತಿ ಅಂತಾರೆ, ಯಾಕೆ ಮಾಡಬಾರ್ದು ಅಂತ ಟೀಚರಲ್ಲಿ ಬಂತು ಅಂದ್ರೆ ಎಲ್ಲ ಸರಿ ಆಗ್ತದೆ.
ಮೋಟಿವೇಶನ್ ಮಾಡ್ತಾಯಿದ್ದೀವಿ ಸರ್.
ಆ ರೀತಿ ನಿಮ್ಮಲ್ಲಿ ನಿಮ್ಮ ಟೀಚರ್ಸ್ಗೆ, ನಿಮ್ಮ ಹೆಡ್ ಮಾಸ್ಟರ್ಗೆ ಬೂಸ್ಟ್ ಅಪ್ ಮಾಡ್ರಿ. ಬೂಸ್ಟ್ ಅಪ್ ಮಾಡ್ಕೊಂಡು, ಇಲ್ಲ, ಈ ಸಲ ನಾವು ರಿಸಲ್ಟ್ ತರಲೇಬೇಕು, by hook or crook.
Sir, Sunday ಸತ್ ಕ್ಲಾಸ್ ಆಗ್ತಾಯಿದ್ವಿ ಸರ್. ಪಾಪಗಳಿಗೆ ಎಕ್ಸ್ಟ್ರಾ ಮಾಡ್ತಾಯಿದ್ವಿ, ಬೆಳಗ್ಗೆ ಮಾಡ್ತಾಯಿದ್ದೀವಿ. ಆಮೇಲೆ ಜೊತೆ ಸರ್ ಎಲ್ಲ ಅನುಷ್ಠಾನಾಧಿಕಾರಿಗಳನ್ನ ಸ್ವಚ್ಛ ಹೇಳ್ಬಿಟ್ಟಿವಿ, ಬೆಳಗ್ಗಿನ ಅವಧಿಯೊಳಗೆ ಎಲ್ಲರೂ ಪ್ರೌಢಶಾಲೆಯಲ್ಲಿ ಇರಲೇಬೇಕು, ಅವ್ರು ಮಾರ್ಗದರ್ಶನ ಮಾಡಲೇಬೇಕು. ನಾನು ಸಹಿತ ಸ್ವತಃ ಎಂಥ ಕೆಲಸ ಇದ್ದರು ನಾನು ಕಾಸು ಯೋಜನೆ ಒಳಗೆ ಆಫೀಸ್ನಲ್ಲಿ ತಂಬು ಕೊಟ್ಟ ಮೇಲೆ ಒಂದು ಸ್ಕೂಲಿಗೆ ವಿಸಿಟ್ ಮಾಡಿ ಫೈಲ್ ಕ್ಲಿಯರ್ ಮಾಡಿ ಪ್ರತಿನಿತ್ಯ ಒಂದು ಎರಡು ಸ್ಕೂಲಿಗೆ ನಾನು ವಿಸಿಟ್ ಮಾಡೇ ಮಾಡ್ತೀನಿ. ಮಾರ್ಗದರ್ಶನ ನಾನೇ ಪಾಠ ಮಾಡ್ತೀನಿ ಸರ್, ಮಾರ್ಗದರ್ಶನ ಮಾಡ್ತಾಯಿದ್ದೀನಿ. ಶಿಕ್ಷಕರು ಮೀಟಿಂಗ್ ತೊಗೊಂಡು ಹೇಳ್ತಾ ಇದ್ದೀನಿ, ನೀವು ಹೇಳ್ದಂಗೆ ಎಲ್ಲವನ್ನು ಅವ್ರಿಗೆ ಮಾಡೇ ಮಾಡಬೇಕು. ಮುದ್ದೇಬಿಹಾಳದವರು ಬಿಜಾಪುರದವ್ರು ಅನಿಸ್ಕೋಬೇಡ, ನಾವು ಇಡೀ ಕರ್ನಾಟಕ ರಾಜ್ಯಕ್ಕೂ ಒಳ್ಳೆ ಫಲಿತಾಂಶ ಕೊಡೋಣ, ನಮ್ಮ ಬಿಜಾಪುರ ಜಿಲ್ಲೆಗೇನ ಒಳ್ಳೆ ಫಲಿತಾಂಶ ಕೊಡೋಣ ಅಂತ ಮೋಟಿವೇಶನ್ ಡೈಲಿ ಮಾಡ್ತಾ ಇದ್ದೀನಿ ಸರ್. ಬೆಳಗ್ಗೆಯಿಂದ ನಾನು ಒಂದು ಸ್ಕೂಲ್ನಾಗ ಎರಡು ಸ್ಕೂಲ್ನಾಗ ಇದ್ದೇ ಇರ್ತೀನಿ ಸರ್. ನಮ್ಮ ಅನುಷ್ಠಾನಾಧಿಕಾರಿಗಳಿಗೆ ಹೇಳ್ಬಿಡ್ತೀನಿ ಸರ್ ಎಲ್ಲರಿಗೂ.
ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಸಂತೋಷ್ ದೇಶಪಾಂಡೆ ಮಾತನಾಡಿ, ದ್ರಾಕ್ಷಿ, ನಿಂಬೆ ಹೆಚ್ಚಿನ ಕ್ಷೇತ್ರದಲ್ಲಿ ಬಿತ್ತನೆ ಮಾಡಲಾಗಿದೆ. ಮೆಣಸಿನಕಾಯಿ ದರ ಏರಿಕೆಯಾಗಿದ್ದು ಬಿತ್ತನೆ ಕ್ಷೇತ್ರ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಆಗಿದೆ. ಕ್ವಿಂಟಲ್ಗೆ 50,000 ರಿಂದ 60,000 ರೂಪಾಯಿ ದರ ಮೆಣಸಿನಕಾಯಿ ಮಾರಾಟವಾಗುತ್ತಿದೆ. ಆದರೆ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ આવಕ ಇಲ್ಲ ಎಂದು ತಿಳಿಸಿದರು. ಪ್ರತಿನಿಧಿಗಳನ್ನು ಸಭೆಗೆ ಕಳಿಸಬೇಡಿ. ತಾಲೂಕು ಪಂಚಾಯಿತಿ ಸಾಮಾನ್ಯ ಸಭೆಗೆ ಇಲಾಖೆ ಅಧಿಕಾರಿ ಪ್ರತಿನಿಧಿಗಳನ್ನು ಕಳುಹಿಸದೆ ಅಧಿಕಾರಿಗಳೇ ಖುದ್ದಾಗಿ ಹಾಜರಾಗಬೇಕು. ಕಡ್ಡಾಯವಾಗಿ ಮಾಹಿತಿಯನ್ನು ಮುಂಚಿತವಾಗಿ ತಾಲೂಕು ಪಂಚಾಯಿತಿಗೆ ಒದಗಿಸಬೇಕು. ಮುಂದಿನ ಸಭೆಗಳಲ್ಲಿ ಇಲಾಖೆಯ ಪ್ರತಿನಿಧಿಗಳಿಗೆ ಅವಕಾಶ ಕಲ್ಪಿಸುವುದಿಲ್ಲ ಎಂದು ತಾಲೂಕು ಪಂಚಾಯತಿ ಇಒ ವೆಂಕಟೇಶ್ ವಂದಾಲ್ ತಿಳಿಸಿದರು.
ಇನ್ ಟೈಮಲ್ಲಿ ಬೇಗನೆ ನಮಗೆ ಕೊಟ್ಟರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಮತ್ತು ನಾವು ಸರಿಯಾದ ರೀತಿಯಲ್ಲಿ ಇಲ್ಲಿ ಪರಿಶೀಲನೆ ಆದಾಗ ನಿಮಗೂ ಕೂಡ ನಮ್ಮ ತಾಲೂಕಿನ ಅಭಿವೃದ್ಧಿ ಎಲ್ಲಿ ನಿಂತಿದೆ, ಎಲ್ಲಿ ನಾವು ಪುಷಪ್ ಮಾಡಬೇಕು, ಏನು ಕೆಲಸ ಮಾಡಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ. ಸೊ ದಯವಿಟ್ಟು ಎಲ್ಲ ಅಧಿಕಾರಿಗಳು, ಏನು ಅಧಿಕಾರಿಗಳ ಪರವಾಗಿ ಕೆಲವು ಬಂದಿರಿ, ಚೀಫ್ ಆಫೀಸರ್ ಇರ್ಬೋದು, ಬೇರೆ ಬೇರೆ ಇಲಾಖೆಯವರೆಲ್ಲ ಅವ್ರ ಪರವಾಗಿ ಬಂದಿರಿ. ನೆಕ್ಸ್ಟ್ ಟೈಮ್ ಅವರೇ ಬರಬೇಕು.
ಅವ್ರ ಪರವಾಗಿ ಬಂದ್ರಪ್ಪ ಅಂದ್ರೆ ನಾವು ಅವ್ರನ್ನ ಸೇರಿಸೋದಿಲ್ಲ. ದಯವಿಟ್ಟು ಇಲಾಖೆಯ ಮುಖ್ಯಸ್ಥರು ಬರಬೇಕು, ತಮ್ಮ ಇಲಾಖಾವಾರು ಏನು ಪ್ರಗತಿ ಇದೆ ಅದನ್ನು ಹೇಳಬೇಕು. ಸೊ ಇದನ್ನ ಒಂದು ತಲೆಗೆ ಇಟ್ಕೊಳ್ರಿ ಮುಖ್ಯವಾಗಿ. ಸೊ ಇದೊಂದು.
ಇದೇ ವೇಳೆ ಸಭೆಯಲ್ಲಿ ತಾಳಿಕೋಟೆ ತಾಲೂಕು ಪಂಚಾಯತಿ ಇಒ ಅನಸೂಯ ಚಲವಾದಿ, ಯೋಜನಾಧಿಕಾರಿ PS Kasanakki, Veeresh Hugar, ವಿವಿಧ ಇಲಾಖೆ ಅಧಿಕಾರಿಗಳಾದ VS Utnal, Basanti Math, SD Bavikatti, Umesh Kelur, doctor Satish Tiwari ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.